ಇಡೀ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ, ಏನು ಅನಿಸುತ್ತೆ?
ತುಂಬ ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ.
ಈ ಒಂದು ಸಾಧನೆ ಬಗ್ಗೆ ಏನು ಅನಿಸುತ್ತೆ ನಿಮ್ಮ ಪೇರೆಂಟ್ಸ್, ಟೀಚರ್ಸ್?
ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ಪೇರೆಂಟ್ಸ್ ನನಗೆ ಎಷ್ಟು ಸಪೋರ್ಟ್ ಬೇಕಿತ್ತು ಅದಕ್ಕಿಂತ ತುಂಬ ಜಾಸ್ತಿ. ನನ್ನ ಕಾಲೇಜ್, ನನ್ನ ಟೀಚರ್ಸ್, ನಾನು ಟ್ಯೂಷನ್ ಹೋಗದೇ ಈ ಮಾರ್ಕ್ ಬಂದಿದೆ ಸರ್. ಎಲ್ಲ ನಮ್ಮ ಟೀಚರ್ಸ್, ನಮ್ಮ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಸೊ ಎಲ್ಲರಿಗೆ thanks ಹೇಳಬೇಕಂತ.
ನಿಮ್ಮ ಪ್ರಿಪರೇಷನ್ ಎಲ್ಲ ಯಾವ ಥರ ಇತ್ತು?
ಕಾಲೇಜಲ್ಲಿ ತುಂಬ ಕಾನ್ಸಂಟ್ರೇಷನಿಂದ ನಾನು ಕೇಳ್ತಿದ್ದೆ, ಮತ್ತು ಮನೆಗೆ ಬಂದ ಮೇಲೆ ಎವ್ರಿ ಡೇ ಕನ್ಸಿಸ್ಟೆಂಟ್ಲಿ ಓದ್ತಿದ್ದೆ. ಸೊ ಹಾಗೆ ಮಾಡಿ.
ಮುಂದೆ ಇಲ್ಲೇ ಕಂಟಿನ್ಯೂ ಮಾಡ್ತೀರಾ ಎಜುಕೇಷನ್?
ಹೌದು, ಕ್ಯಾನ್ರಾ, ನಾನು ಎಲ್ ಕೆ ಜಿಯಿಂದ ಕ್ಯಾನ್ರಾದಲ್ಲಿದ್ದೆ. ಸೊ ಇನ್ನೂ ಸಹ ಕ್ಯಾನ್ರಾದಲ್ಲಿ ಕಂಟಿನ್ಯೂ ಮಾಡಿ.
ನಿಮ್ಮ ಏಮ್ ಏನು ಜೀವನದಲ್ಲಿ ಮುಂದೆ?
ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಡ್ರೀಮ್ ಸರ್.
ನಿಮಗೆ ಎಷ್ಟು ಖುಷಿ ಆಗ್ತದೆ, ನಮಗೆ ಸಹ ಅಷ್ಟೇ. ಆರುನೂರ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಅವರು ಗಳಿಸಿದರು. ಸೊ ಕಂಗ್ರ್ಯಾಚುಲೇಷನ್. ತುಂಬ ಒಂದು ಸಂತೋಷದ ವಿಷಯ ಏನಂದರೆ, ನಮಗೆ ತುಳಸಿ ಪೈ ಅವರು ಇಡೀ Karnataka ದಲ್ಲೇ ಸೆಕೆಂಡ್ ರ್ಯಾಂಕ್ ಬಂದಿದ್ದಾರೆ. ಐನೂರ ಅರವತ್ತ ಐನೂರ ತೊಂಬತ್ತಾರು ಅಂಕಗಳನ್ನು ಗಳಿಸಿ ಸ್ಟೇಟಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ದಾರೆ. ಇದರೊಟ್ಟಿಗೆ ಸಮೃದ್ಧಿ ಅವರು ಐನೂರ ತೊಂಬತ್ನಾಲ್ಕು, ಸಂಧ್ಯಾ ಭಂಡಾರಿ ಅವರು ಐನೂರ ತೊಂಬತ್ತು ಹಾಗೂ ಮಿಶೆಲ್ ಕುಟಿನ ಕೂಡ ಐನೂರ ತೊಂಬತ್ತು ಮತ್ತು ಶ್ರೇಯಾ ಪ್ರಭು ಐನೂರ ಎಂಬತ್ತೆಂಟು. ಹಾಗೆ ಹತ್ತರಲ್ಲಿ ಒಂದು ಎರಡು ನಾಲ್ಕು ಎಂಟು ಎರಡು ರ್ಯಾಂಕ್ ಮತ್ತು ಹತ್ತು ಒಂದು ರ್ಯಾಂಕ್. ಮತ್ತು ಆಕಾಶ್ ರಾಥೋಡ್ ಎಂದು ಐನೂರ ತೊಂಬತ್ತೊಂದು ಸೈನ್ಸ್ ಸೆಕ್ಷನಲ್ಲಿ.